ಅಲ್ಲ, ಪಾರ್ವತಿ ಫೋನ್ ಮಾಡಿ ಹೊಸಿ ದಿವಸ ಆಯ್ತಾ? ಹತ್ರ ಮೂರು ದಿವಸನೇ ಆಗಕ್ಕೆ ಬಂತು. ತಡು ಫೋನಾರು ಮಾಡದ, ಹೆಂಗಿದ್ದಳು ಕೇಳಕ್ಕಾರು ಕೇಳಕತ್ತದೆ. ನಾನು ಅದು ಇದು ಕೆಲಸ ಅಂತ ಮತ್ತೆ ಹೋದೆ. ಆ ಪಾರ್ವತಿನಾರು ಮಾಡಬೇಕು ತಾನೇ, ಅವಳು ಮಾಡಿಲ್ಲ. ಅವ್ವಾಗಿವ ಮಾಡ್ಗಿಡಿತೋ ಏನೋ, ಕೇಳನು ಬಿಡ್ವಲ್ಲ. ತಡು, ಕಸ ಗಿಸ ಎಲ್ಲ ಗುಡ್ಸಾಯ್ತಲ್ಲ, ಇಡ್ಲೈತಾಗ ಎಸ್ಬಿಟ್ಟು ಪಾರ್ವತಿಗಾರು ಫೋನ್ ಮಾಡಕತ್ತದೆ.
ಟ್ರಿಂಗ್ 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 ಟ್ರಿಂಗ್.
ಅಲ್ಲ, ಪಾರ್ವತಿ ಫೋನೇ ತೆಗಿತಾ ಇಲ್ವಲ್ಲ? ಆ, ತಡು, ಇನ್ನೊಂದ್ಸಲ ಮಾಡಕತ್ತದೆ.
ಟ್ರಿಂಗ್ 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 ಟ್ರಿಂಗ್. ಕುಳ್ಳಣ್ಣ ಫೋನ್ ಮಾಡ್ತದೆ. ಹಲೋ ಕುಳ್ಳಣ್ಣ, ಹೆಂಗಿದ್ದಿ? ಚೆನ್ನಾಗಿದ್ಯಾ? ಅದೇ ಕಣ, ಫೋನ್ ಮಾಡ್ರೆ ಫೋನೇ ತೆಗಿತಾ ಇಲ್ವಲ್ಲ.
ಏ ಇಲ್ಲ ಕಣ್ ಪಾರ್ವತಿ, ಏ ಫೋನ್ ತೆಗಿತಿರ್ವಾ? ಯಾವಾಗ ಮಾಡಿದೆ?
ಏ ನೆನ್ನೆ ಒಸಿ ಮಾಡಿ ಮಾಡಿ ಸಾಕಾಯ್ತಾ? ಒಸಿ ಮಾಡಿಲ್ಲ ನೆನ್ನೆ. ಅದೇನೋ ಮಾಲತ್ಕೆ ಮನೆಗೆ ಹೋಗಿದಂತಲ್ಲ, ಮಾಲತ್ಕೆ ತೆಗ್ದಿತ್ತು. ಆ, ಆಮೇಲೆ ಹೇಳ್ತೀನಿ ಅಂತ ಮಾಲತ್ಕೆ ಹೇಳಿಲ್ವಾ?
ಏ ಹೋಗಿ ಹೋಗಿ ಆ ದಡ್ಡ ಬಡಿಯ ನಮ್ಮ ಕಡಿದೆಯಲ್ಲ. ಇಲ್ಲ ಕತ್ತವಳು, ಏನು ಹೇಳ್ನೇ ಇಲ್ಲ. ಏನು ಹುಷಾರಾಗಿದ್ಯಾ? ಆ, ಚೆನ್ನಾಗಿದ್ಯಾ?
ಹ್ಞೂ ಅಣ್ಣ, ನಾ ಚೆನ್ನಾಗಿವ್ನಿ. ನೀನು ಹೆಂಗಿದ್ದಿ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಅಮ್ಮಗೂ ಮಾಡಿದೆ, ಬರ್ತಾರೆ ಫೋನ. ಚೆನ್ನಾಗವ್ರೆ ಅಂತ ಅಂತ ಎಲ್ಲಾರ್ನೂ. ಇನ್ನೇನಣ್ಣ, ನೀನು ಹೆಂಗಿದ್ದಿ?
ಏ ಏನೂ ಇಲ್ಲ ಕಣ್ ಪಾರ್ವತಿ, ಇತ್ಲು ಕಸ ಗುಡಿಸ್ತಿದ್ನಾ, ಅದಕ್ಕೆ ಫೋನೇ ಮಾಡಿಲ್ವಲ್ಲ ಪಾರ್ವತಿ, ಮೂರು ದಿವಸ ಆಯ್ತಲ್ಲ ಅಂತ ನಾನು ಅನ್ಕಂಡೆ. ನೀನು ನೋಡ್ರೆ ಮಾಡಿನಿ ಅಂತಿದ್ದಿ. ಮಾಲ ಏನು ಹೇಳ್ನೇ ಇಲ್ಲ. ಏನಾದ್ರು ಹೇಳಿದ್ರೆ ಆ, ನಾನೇ ಫೋನ್ ಮಾಡ್ಬಿಡಿ ಇವ್ನಿಗೆ. ಗೊತ್ತೇ ಆಗ್ಲಿಲ್ಲ. ಕೆಲ ಅಲ್ಲಿ ಕೆಲಸ ಇತ್ತು ಬಾರಿ ಆತ್ತೆ ಅಂತೂ, ಸಾಮಾನು ತಗೊಬರದ ಬಾ ಮದುವೆಗೆ ಕರ್ನಾಟಕ ಅಂತೂ, ಅದಕ್ಕೆ ಸಾಮಾನು ತರಕೊಂಡು ಹೋಗ್ಬಿಟ್ಟಿದ್ವಲ್ಲ, ಹಾಗೇನೋ ಮಾಡಿರ್ಬೇಕು ನೀನು ಅಲ್ವಾ?
ಹ್ಞೂ ಕಣಣ್ಣ, ಆವಾಗಲೇ ಮಾಡಿದ್ದು. ಸರಿ ಬಿಡೋದಾಗಿ ಹೋಗ್ಲಿ. ಹ್ಞೂ, ಇನ್ನೇನಣ್ಣ?
ಭಾರತಿ, ಹುಷಾರಾಗಿದ್ಯಾ? ಸಪ್ಪು ಮಾತಾಡ್ತಿದ್ಯಲ್ಲ, ಏನಾಯ್ತು? ಏನಾರುವೆ ಜಗ್ಗಿಗ್ಳುವೋ ಏನೋ, ಏನು ಕತೆ?
ಏ ಏನೂ ಇಲ್ಲ ಕಣಣ್ಣ, ಏನೂ ಇಲ್ಲ.
ನಂಗೆ ಗೊತ್ತಾಕಿಲ್ವಾ ಪಾರ್ವತಿ? ನೀನು ಹೇಳ್ಬಿಟ್ರೆ ಇಲ್ಲ ಅಂತ ಹೇಳ್ಬಿಟ್ರೆ ನನಗೆ ಗೊತ್ತಾಕಿಲ್ವಾ? ಯಾಕಂಗೆ ಸಪ್ಪಿದ್ದಿ? ಏನಾಯ್ತು? ಏನಾರು ಅಂದ್ರ ನಿನ್ನ ಗಂಡ ಏನಾರು ಒಂದ್ಗಿಂದ ಹೇಳು, ಬಂದು ನಡ ಮುರ್ದಾಕ್ತೀನಿ.
ಏ ಇಲ್ಲ ಅಣ್ಣ, ನವೀನ ಏನಂದನು? ನವೀನ ಏನು ಅಂದಿಲ್ಲ ಕತೆ.
ನಿಮ್ಮ ಅತ್ತೆ ಏನಾರು ಒಂದ್ಗಿಂದ್ರ?
ಏ ಇಲ್ಲ ಕಣಣ್ಣ, ಏನು ಅಂದಿಲ್ಲ. ಯಾಕೆ? ಇನ್ನೇನು ಊಟ ಆಯ್ತಾ? ಚೆನ್ನಾಗಿದ್ಯಾ ಅಣ್ಣ?
ಅಲ್ಲ ಕಣ್ ಪಾರ್ವತಿ, ಮಾತು ಮರ್ಸಕ್ಕೆ ಏನೇನೋ ಮಾತಾಡ್ತಿದ್ಯಲ್ಲ ನೀನು, ಏನಾಯ್ತು? ಅಮ್ಮನ ಅವತ್ತು ಎರಡು ದಿವಸ ಉಳ್ಕೊತೀನಿ ಅಂತ ಹೋಗ್ಬಿಟ್ಟು ಒಂದೇ ದಿವ್ಸಕ್ಕೆ ಬಂದ್ಬಿಟ್ಟವ್ರಲ್ಲ, ಏನಾಯ್ತು ಅಂತಿತ್ತು? ಅಮ್ಮನುವೇ ಮಟನು ಚಿಕನ್ ಎಲ್ಲ ತಂದ್ಬಿಟ್ಟು ಮಾಡ್ತೀನಿ ರಮ್ಮ ಅಂದಂತಲ್ಲ ನೀನು. ಅಮ್ಮ ಕಾರ್ತಿಗೆ ಅಂದ್ಬಿಟ್ಟು ತಿನ್ನಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟೆಕಲ್ಲ ಅಂತೂ. ಅದಿರ್ಲಿ, ತಿನ್ನೋದು ಉಣ್ಣೋದು ತೆಗಿರ್ಲಿ, ನೀನು ಯಾಕೆ ಸಪ್ಕಿದ್ದಿ? ಅವ್ವ ಅಂತಿತ್ತು ಚೆನ್ನಾಗವಳೆ ಪಾರ್ವತಿ ಅಂತ, ತೊಂದರೆ ಇಲ್ಲ, ಅಚ್ಚುಕಟ್ಟಾಗವಳೆ ಅಂತೂ, ಅಮ್ಮನೂ ಹಂಗೆ ಅಂತೂ. ನೀನು ನೋಡ್ರೆ ಸಪ್ ಸಪ್ಪು ಮಾತಾಡ್ತಿದ್ಯಲ್ಲ.
ಅಯ್ಯೋ ಏನೂ ಇಲ್ಲ ಅಣ್ಣ, ಮನೇಲಿ ಏ, ಸಣ್ಣ ಪುಟ್ಟ ಮಾತು ಕಣಣ್ಣ ಅಷ್ಟೇ.
ಏನು ಪಾರ್ವತಿ, ಏನು ಹೇಳ್ತಿದ್ದಿ? ಏನಾದ್ರು ಜಗ್ಗಿಗ್ಲುವಾ? ಯಾಕೆ, ಯಾರು ಏನಂದ್ರು?
ಏ ಯಾರು ಏನೂ ಅಂದಿಲ್ಲ ಅಣ್ಣ. ಹ್ಮ್, ಸೂರ್ಯಣ್ಣ ಪಾಪ ಒಬ್ಬರೇ ಅವರೆಲ್ಲ ಇವ್ರು ಜಗಳ ಮಾಡ್ಕೊಂಡು, ಅದಕ್ಕೆ ಸೂರ್ಯಣ್ಣ ಅಂತಿದ್ರು. ಇವರು ಏನಾರು ಬುದ್ಧಿ ಇವ್ರು ಕಲಿಯೋಕಿಲ್ಲ, ಅಕಸ್ಮಾತ್ ಅವ್ರೇನಾದ್ರು ತಿಳ್ಕೊ ತಿಳ್ಕೊ ಬಂದರೆ ಹ್ಞೂ ಮನೆಗೆ ಸೇರ್ಸ್ಕೊಳ್ಳೋದಾಯ್ತದೆ ಅಮ್ಮಂಗೆ ಅಂತಿದ್ರು ಅಂತ ಅಂತು. ಆಮೇಲೆ ನಮ್ಗೆ ಹೇಳಿದ್ರು, ಹೇಳಕ್ಕೆ ಹೋಗ್ಬೇಡ ಪಾರ್ವತಿಯವ್ರು ಅಂತಂದ್ರ. ಅದಕ್ಕೆ ನಾನು ಸರಿ ಅಂದ್ಬಿಟ್ಟು ಹೇಳಿಲ್ಲ. ನಂದಿನಿ ತಗೋಗ್ಬಿಟ್ಟು ನಾನು ಸ್ವಲ್ಪ ಸಾರಿ ಕೇಳ್ಬಿಟ್ಟಾರು ಹೋಗು, ಕ್ಷಮೆ ಕೇಳ್ಬಿಟ್ಟು ತಪ್ಪು ಮಾಡಿದ್ಯಲ್ಲ, ಸೂರ್ಯನವರು ಒಳ್ಳೆಯವರು ಅಂತ ಅಂದೆ ಕಣಣ್ಣ. ಇನ್ನೇನು ಅಂದಿಲ್ಲ ನಾನು. ಅಷ್ಟಕ್ಕೆ ನನ್ನ ಜೀವನ ನಾನು ಏನಾರು ಮಾಡ್ಕೊತೀನಿ, ನನ್ನ ಜೀವನ ನೀನು ಹೇಳಕ್ಕೂ ಬರಬೇಡ ಕೇಳಕ್ಕೂ ಬರಬೇಡ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದ ಮಾತಾಡೋದ. ಅಷ್ಟು ಅಲ್ದನೆ ಏನಂದಿನಿ, ನವೀನ ಬಂದಮೇಲೆ ಅವನ ಜೊತೆಗೂ ಏನೇನೋ ಹೇಳೋಳೆ ಅಂತ ಅಂದ್ಬಿಟ್ಟು ನಾನು ಏನು ಹೇಳ್ದೆ ಇರೋದನ್ನೆಲ್ಲ ಸೇರ್ಕ ಹೇಳೋಳೆ.
ನಿನ್ನ ಗಂಡಕ್ಕೆ ಏನಾರು ಬೈಗಿದ್ನ ನಿಂಗೆ? ಹೇಳೋನು ಮಾಡ್ತೀನಿ. ಏನು ವಿಚಾರ ತಿಳಿದನೆಯ ಮಾಡ್ದನೆಯ?
ಏ ಇಲ್ಲ ಇಲ್ಲ ಅಣ್ಣ, ನವೀನ ಏನು ಮಾತಾಡಿಲ್ಲ. ನವೀನ ಅದಕ್ಕೆ ಅವ್ರನ್ನೇ ಬೋದ್ ಕಳಿಸ್ತು. ಹಿಂಗಂದ್ರೆ ನೀವು ಹೆಂಗೆ ಅರ್ಥ ಮಾಡ್ಕೊತಿದ್ದೀರಲ್ಲ ಅಂತ ನವೀನ ಬೋದ್ ಕಳಿಸ್ತಾ. ನವೀನ ಈಗ ಬದ್ಲಾಗವನೇಣ, ಮೊದ್ಲಂಗಿಲ್ಲ. ಆದರೆ ಅತ್ತೆನುವೆ ನಂದಿನೇನು ಹಂಗೆ. ಅದಕ್ಕೆ ಅವಸಿ ಬೇಜಾರಾಯ್ತು, ಸುಮ್ಮನೆ ನಾನು ಹೇಳೋದು ಹೇಳ್ಬಿಟ್ಟು ಸುಮ್ಮನೆ ಉಗಿಸ್ಕೊಂಡಲ್ಲ ಅಂತ ಅಷ್ಟೇ ಅಣ್ಣ, ಇನ್ನೇನು ಇಲ್ಲ ಕತ್ಬಿಡು, ನೀನೇನು ತಲೆ ಕೆಡಿಸ್ಕೊಬೇಡ. ನಾನು ಏನು ಸಿಗ್ತಿಲ್ಲ ಇದನ್ನುವೆ. ಆಮೇಲೆ ನೀನು ಏನಾಯ್ತು ಏನಾಯ್ತು ಅಂತ ಅದಕ್ಕೂ ಕೊರಗ್ತಿದ್ಯ ಅಂದ್ಬಿಟ್ಟು ಹಂಗೆ ಹೇಳಿದ್ದು ಕತೆ. ಹುಷಾರು ಅಣ್ಣ ನೀನು. ಇನ್ನೇನಣ್ಣ, ಅಪ್ಪ ಎಲ್ಲ ಚೆನ್ನಾಗಿದ್ದದ? ಅಪ್ಪ ಎಲ್ಲಿತ್ತು, ಅಣ್ಣ ಎಲ್ಲೋದ್ರು?
ಎಲ್ಲ ಚೆನ್ನಾಗವ್ರೆ ಕಣ್ ಪರತಿ. ಹೊಲ್ಕೋದ್ರು ಅಪ್ಪನೂ ಹೊಲ್ಕೋಯ್ತು, ಅಣ್ಣವರು ಹೊಲ್ಕೋಗವ್ರೆ. ಇನ್ನೇನು ಪರತಿ, ಆಮೇಲೆ ಒಂದು ಮಾತು ಹೇಳ್ತೀನಿ ನೋಡು ಪರತಿ, ಸುಮ್ಮನೆ ಮೊದಲಾಡ್ತಿದ್ದಲ್ಲ ಕೊಂಚ ಕೊಂಚಿ ಹಂಗೆ ಮಂಗ್ ಮಂಗಿ ಹಂಗೆ ಹಂಗೆ ಆಡಕ್ಕೆ ಹೋಗ್ಬೇಡ. ಏನಾರು ಇದ್ದರೆ ನಮ್ಮ ಜೊತೆ ಹೇಳ್ಕೊ, ಧೈರ್ಯದಿಂದ ಮಾತಾಡೋದು ಕಲಿ ನೀನು. ಅಲ್ಲ ಕಣ್ ಪರತಿ, ನೀನು ತಪ್ಪಿದ್ರಾ ತಪ್ಪಾಯಿತು ಅಂತ ಕೇಳ್ಬಿಡು. ನೀನು ತಪ್ಪಿಲ್ಲ ಅಂದರೆ ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ತಲೆ ತಗ್ಗಿಸಂಗೆ ಮಾಡಬೇಡ ನೀನು. ಸುಮ್ಮನೆ ಅದಕ್ಕೆ ತಲೆ ತಗ್ಗಿಸ್ಕೊಂಡು ನೀನು ತಪ್ಪಿಲ್ಲ ಅಂದರೆ ನೀನು ಮಾತ್ರ ಸೋಲಕ್ಕೆ ಹೋಗ್ಬೇಡ ಕಣ್ ಪರತಿ. ತಪ್ಪಿದ್ರೆ ತಪ್ಪಾಯಿತು ಅಂತ ಕೇಳ್ಬಿಡು, ಅದರಲ್ಲಿ ಏನೂ ಇಲ್ಲ. ಅದು ಬಿಟ್ಬಿಟ್ಟು ಸುಮ್ಮನೆ ನೀನು ಅಂದಾಗೆಲ್ಲ ಅನ್ಸ್ಕೊಂಡು ಆಡ್ದಂಗೆಲ್ಲ ಆಡ್ಸ್ಕೊಬೇಡ ಎಲ್ಲರ ಕೈಲುವೆ. ಆಮೇಲೆ ಅಳಿಯ ಅಡಿಯಾಳಾಗೋಯ್ತದೆ, ಅಡಿಯಾಳಾಗಿ ಒಸಿಯ ಮನೇಲಿ ಅಚ್ಚುಕಟ್ಟಾಗಿರೋದು ಕಲಿ. ಆಮೇಲೆ ಹಿಂದೆ ಹಿಂದೆ ತಿರ್ಕೊ ಮಾತಾಡೋಕೆ ಹೋಗ್ಬೇಡ ಯಾರ ಜೊತೆಗೂ. ಆಮೇಲೆ ಸುಮ್ಮ ಸುಮ್ಮನೆ ಜಗಳಕ್ಕೆ ಬಂದರೆ ಸುಮ್ಮನೆ ಎಲ್ಲನೂ ಅನ್ಸ್ಕೊಬೇಡ ಕಣ್ ಪರತಿ. ಆಮೇಲೆ ಯಾವ ಎಲ್ಲಕ್ಕಿಂತ ಮುಖ್ಯವಾಗಿ ಏನಾದ್ರು ಇದ್ದರೆ ಹೇಳ್ಕೊ ನೀನು ಫೋನ್ ಮಾಡಿಬಿಟ್ಟು. ಅವ್ವ ಅದೇ ಅದಕ್ಕೇರವ್ರೆ ನಾನು ಇವ್ನಿ ಯಾರು ಬೇಕು ಫೋನ್ ಮಾಡಿಬಿಟ್ಟು ಹೇಳ್ಕೊ ಅಷ್ಟೇ. ಆಮೇಲೆ ತಲೆ ಮೇಲೆ ತಂದು ಮಡಿಕೊಬಿಟ್ಟು ಆಮೇಲೆ ನಮಗೂ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಟು ಆಮೇಲೆ ನಿನ್ನೆ ನಂಬ್ಕೊಂಡಿವಿ ನಾವು ಬೇಡ ಬೇಡ ಅಂತಿದ್ದು, ನೀನೇ ಆಟ ಮಾಡ್ಕೊಂಡು ಹೋಗಿರೋದು. ಹೋಗೋದು ಹೋಗಿದ್ದು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿದ್ರೇನೋ ಸರಿ, ಹಂಗೆ ಹಿಂಗೆ ಆದರೆ ನಮಗೂ ಬೇಜಾರಾಗೋಯ್ತದೆ ಪರತಿ. ನಿನ್ನ ಮೇಲೆ ಎಲ್ಲರೂ ಎಲ್ಲರೂ ಇಲ್ಲಿ ಜೀವ ಮಡಿಕೊಂಡವ್ರೆ, ನಿನಗಾಗಿ ಏನು ಮಾಡಿಲ್ಲ ನಾವು ಹೇಳು.
ಇಲ್ಲ ಕತ್ ಬಿಡೋಣ, ಗೊತ್ತು ಕತೆ, ಇಲ್ಲ ಕತ್ ಬಿಡು. ಅಲ್ಲ ನೀವು ನನಗಾಗಿ ಎಷ್ಟು ಮಾಡಿಲ್ಲ, ನಾನೇನಾರು ಹಂಗಂದ್ರೆ ದೇವ್ರ ಮೆಚ್ಚನ ಹೋಗ್ಲಿ. ಚೆನ್ನಾಗಿ ಮಾತಾಡ್ತಿದ್ದಿ ಕಣಣ್ಣ ನೀನು, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ. ಇಲ್ಲ ಕತ್ ಬಿಡು, ನೀನು ಸರು ಅಷ್ಟೇ, ಮನೆಯವರೆಲ್ಲ ಹುಷಾರು.
ಬಾ ಪರತಿ, ಬರೋಣ ಕರ್ಕೊಬರೋಣ, ಒಂದು ಅಷ್ಟು ದಿವಸ ಇರುವೆ ಅಂತೆ ಬಡ್ಡೆಗಳು ಅವ್ರಲ್ಲೇ ಮಾಡ್ಕೊ ತಿನ್ಲಿ.
ಇಲ್ಲ ಬಿಡೋಣ, ಇಲ್ಲ ಕತ್ ಬಿಡು. ಸುಮ್ಮನೆ ಏನು ಮಾಡಕ್ಕೆ ಇಲ್ಲಿಗೆ, ಏನು ಮಾಡಕ್ಕೆ ಈಗ ಬಿಡು, ಇನ್ನೊಂದ್ಸರಿ ಯಾವಾಗ್ಲಾರು ಬರ್ತೀನಂತೆ. ಈಗ ಬಂದ್ಬಿಟ್ಟು ಆಲಯ ಬಾ ಅಂದರೆ ಚೆನ್ನಾಗಿರಕ್ಕಿಲ್ಲ ಕತೆ. ಇಲ್ಲಿ ಏನು ತೊಂದರೆ ಇಲ್ಲ ಕಣಣ್ಣ, ನಾನುವೇ ಏನು ಕೆಲಸ ಮಾಡ್ತಾಯಿಲ್ಲ, ಎಲ್ಲನೂ ಅತ್ತೆನೂ ನಂದಿನಿನೇ ಮಾಡ್ತಿರೋದು. ಆಮೇಲೆ ಈಗ ಹೇಳಿದ್ನಲ್ಲ ಅವತ್ತಿಬ್ರು ಬಂದವ್ರೆ ಅಂತ, ನಮ್ಮ ಮಾವ ಅವರ ಚಿಕ್ಕ ಹೆಂಡ್ತಿನವೇ ಮಗಳುವೆ ಅಂತ.
ಅವ್ರೇನಾದ್ರು ಕಿರಿಕಿರಿ ಮಾಡಿದ್ರೆ ಸುಮ್ಮನೆ ಎಲ್ಲನೂ ತಲೆ ಮೇಲೆ ಹಾಕಬೇಡ ಪರತಿ ನೀನು.
ಇಲ್ಲ ಅಣ್ಣ, ಅವರೇನು ನನ್ನ ಸುದ್ದಿಗೆ ಬಂದಿಲ್ಲ, ನಾನು ಅವ್ರ ಸುದ್ದಿಗೆ ಹೋಗಿಲ್ಲ. ಅವ್ರ ಪಡ್ಗ ಅವ್ರವ್ರೆ, ನನ್ನ ಪಡ್ಗ ನಾನು ಇವನಿ ಅಣ್ಣ.
ಪರತಿ ಅಷ್ಟರಲ್ಲಿ ಇರೋದು ಕಲಿ. ಸುಮ್ಮನೆ ಯಾರು ತಂಟೆ ತಗ್ರಾರು ಏನು ಬೇಡ, ನಮ್ಮ ಪಾಡಿಗೆ ನಾವು ಇದ್ಬಿಡೋದ, ಅವ್ರ ಪಾಡ್ಗೆ ಅವ್ರು ಇದ್ಬಿಡ್ಲಿ, ಅದೇ ಸರಿ. ಸುಮ್ಮನೆ ಅವ್ರ ಜೊತೆ ಒಂದು ಮಾತನ್ನೋದು, ಆಮೇಲೆ ಜಗಳ ಆಗೋದು ಏನಕ್ಕೆ ಬೇಕು ಎಲ್ಲವ. ನಿನ್ನ ಪಾಡಿಗೆ ನೀನು ಉಣ್ಕೊಂಡು ತಿನ್ಕೊಂಡು ನಿನ್ನ ಮಗಿನ ನೋಡ್ಕೊಂಡು ಅಚ್ಚುಕಟ್ಟಾಗಿರು. ಏನಾದ್ರು ಬೇಕಾದ್ರೆ ಹೇಳು, ತಂದ್ಕೊಟ್ಟನು. ಏನಾದ್ರು ಬೇಕಾ?
ಇಲ್ಲ ಅಣ್ಣ, ಏನು ಬೇಡ, ನನಗೇನು ಮಾಡೋಕ್ಕೆ, ಏನು ಬೇಕು ಹೇಳು, ನನಗೇನು ಮಾಡೋಕ್ಕೆ ಏನು ಬೇಡ ಕತೆ.
ಅಲ್ಲ ತಿನ್ನಕ್ಕೆ ಉಣ್ಣಕ್ಕೆ ಏನಾದ್ರು ಕಾಸು ಗೀಸು ಏನಾದ್ರು ಬೇಕಾ?
ಹಾಕ್ಸೋಣ ಯಾರ್ಕೇನಾರು ಫೋನ್ಗೆ ನೀ ಫೋನ್ಗೆ.
ಏ ಇಲ್ಲ ಅಣ್ಣ, ಬೇಡ. ನನಗೇನು ಮಾಡಕ್ಕಣ್ಣ? ನನ್ನಿನ್ನ ಆಚೆಗೆ ಹೋದನ ಎಲ್ಲಿಗೂ ಹೋಯ್ಕಿಲ್ಲಕತ್ತೆ. ನವೀನ ಸಾಮಾನು ತಂದು ಹಾಕ್ತಾನೆ ಮನೆಗೆಲ್ಲ. ಇನ್ನೇನು ಮಾಡೋಕ್ಕೆ? ಬೇಡ ಕತೆ, ಏನು ಬೇಡ. ನೀನು ಹಾಕಿ ಕಿಸಕ್ಕೆ ಹೋಗ್ಬೇಡ ಕಣಣ್ಣ. ಆಮೇಲೆ ನಾನಂತೂ ವಾಪಸ್ ಅವ್ರಿಗೆ ಹಾಕ್ಬಿಡ್ತೀನಿ ಅಣ್ಣ, ನೀನು ಹಾಕಿ ಕುದ್ರೆ ನನಗೇನು ಮಾಡೋಕ್ಕೆ?
ಖರ್ಚು ಗಿರ್ಚು ಬೇಕಾಯ್ತದೆ ಮಡಿಕೋ, ಅಂಗಡಿಗೆ ಹೋಗ್ತೀರಲ್ಲ ಹಾಕಿಸ್ತೀನಂತೆ.
ಏ ಬೇಡ ಬೇಡ ಅಣ್ಣ. ಏ ನೀನೊಳೆ ಚೆನ್ನಾಗಿದ್ದಿ ಬಿಡು, ಚೆನ್ನಾಗಿ ಹೇಳ್ತಿದ್ದಿ. ಹಂಗೆ ಪಾಠ ಮಾಡ್ಕೊ. ಕಾಸು ಗೀಸೆಲ್ಲ ಹಾಕೊಂಡು ಬೇಡ. ಅವ್ರು ತಂದ್ಬಿಟ್ಟು ಅವ್ರು ನೆಡ್ತೀನಿ, ಅವ್ರು ಸಾಕೋದು ಗೊತ್ತಿಲ್ವ ನವೀನನ್ಗೆ? ನಮ್ಮ ಮದುವೆಗೆ ಬಂದವ್ ನಾವು ನೆಡ್ತೀನಿ, ಅವ್ರು ಸಾಕತ್ತಾನೆ ಕತೆ. ನೀ ತಲೆ ಕೆಡ್ಸ್ಕೊಬೇಡ. ಅದೇ ಕಾಸಿದ್ರೆ ಅದಕ್ಕೆ ಏನಾದ್ರು ತಕೊ ಕೊಡು ಹೋಗು. ಅದಕ್ಕೆಗೆ ಅದು ತಿನ್ನಕಂದ್ರೆ ಭಾರಿ ಆಸೆ. ಏನಾದ್ರು ಅದಕ್ಕೆಗೆ ತಕೊಡು. ಅದಕ್ಕೆ ಯಾವಾಗ ಬಂದದ್ದು?
ಅವಳಂತ ಪಾಠ ಮಾಡ್ಕೊ ಕೂತಾವಳೆ, ಮದುವೆ ಗಂಟ ಬರೋಕಿಲ್ಲ, ಮದುವೆ ಗಂಟ ಬರೋಕಿಲ್ಲ ಅಂತ. ಏಯ್ ತಲೆ ಕೆಟ್ಟೋಗ್ಬಿಟ್ಟದೆ ನನಗೂ. ಅವ್ವ ಬೇರೆ ಇಲ್ಲಿ ಕೈಯ ಕೈಯ ಅಂತ ಕೂತದೆ, ನೀನು ಇರ್ತಿ ಹಂಗಿರ್ಸುಟ್ಟಿದ್ದಿ ಹಂಗಿರ್ಸಿದಿ ಅಂತ. ಅತ್ತೆ ಬೇರೆ ಇಲ್ಲೇ ಇರ್ಸ್ಬಿಟ್ಟು ಹೋಗು ಕುಳ್ಳ ಅಂತದೆ. ಇತ್ತಗೆ ಅವ್ವನ್ಗೂ ಹೇಳಕ್ಕಾಯ್ತಲ್ಲ, ಅತ್ತೆಗೂ ಹೇಳಕ್ಕಾಯ್ತಲ್ಲ, ಅದಕ್ಕೆ ಸುಂಬುಟ್ಟಿವ್ನೇ ತಗಿ.
ಇರ್ಲಿ ಬಿಡಣ್ಣ ತಗಿ. ಅವ್ವ ಹಂಗೆ ಅಲ್ವಾ, ಮಾಲತ್ಕೆ ಕಂಡ್ರೆ ಇರ್ಲಿ ಬಿಡು. ಪಾಪ ಮಾಲತ್ಕೆರು ಎಲ್ಲಿಗೆ ಹೋದದು?
ಇನ್ನೇನು ಪರತಿ, ನವೀನ ಏನಾರುವೆ ಎಕ್ರ ಪಿಕ್ರಿ ಆಡಿದ್ರಿ ಹೇಳು ಅನ್ನ ಕಾಲು ಮುರ್ದಾಕ್ಬಿಡ್ತೀನಿ.
ಇಲ್ಲ ಇಲ್ಲ ಅಣ್ಣ, ಮೊದ್ಲಂಗೇನು ಆಡಕ್ಕಿಲ್ಲ, ಪರವಾಗಿಲ್ಲ ಈಗ.
ಹಂಗಾದ್ರೆ ಸರಿ, ಎಲ್ಲಿರ್ಬೇಕು ಅಲ್ಲಿ ಇರ್ಸ್ಕೊ, ಜಾಸ್ತಿ ತಲೆ ಮೇಲೆ ಕೂಸ್ಕೊಳಕ್ಕೆ ಹೋಗ್ಬೇಡ. ಓ ಒಂದು ಒಳ್ಳೇದು ಹೇಳಿದ್ರು ಕೆಟ್ಟೆಯ ಬಯಸೋದ್ರಿಗೆ ನೀನು ಯಾಕೆ ಓದಿ ಹೋಗ್ಬೇಡ. ಒಳ್ಳೆಯವ್ರ ಮಾತ್ರ ಒಳ್ಳೆಯವ್ರಿಗೆ ಒಳ್ಳೇದು ಬಯಸು. ಮಾಡು ಬೇಕಾರೆ ಅಚ್ಚುಕಟ್ಟಾಗಿ ಮಾಡಿ ಮಟ್ಟಿ ಹಾಕು. ಸುಮ್ಮನೆ ಹಂಗೆ ಆಡಿದ್ರೆ ಅವ್ರ ಪಾಡ್ಗೆ ಅವ್ರು ಇರಲಿ, ನಿನ್ನ ಪಾಡ್ಗೆ ನಿನ್ನಿರು, ಯಾವುದು ತಲೆ ಕೆಡ್ಸ್ಕೊಬೇಡ. ನಿನ್ನ ಗಂಡ ಸಾಮಾನು ತಂದಾಕ್ತಾನೆ, ಆದಷ್ಟು ಮಾಡ್ಕೊ ಇರು. ಏನಾರು ಹೊಸಿಯ ಕಷ್ಟ ಗಿಷ್ಟ ಆದರೆ ಕೂಸಾಗ ಗಂಟ ಬಾ ಮನೆಗೆ, ಇಲ್ಲ ಒಂದು ಫೋನ್ ಮಾಡು, ನಾನೇ ಬರ್ತೀನಿ ಕರ್ಕೊ ಹೋಯ್ತೀನಿ.
ಸರಿ ಬಿಡಣ್ಣ, ಏನಾದ್ರು ಬದುಕಿತೀನಿ ಅಂದರೆ ಫೋನ್ಗಿನ್ ಮಾಡ್ತೀನಂತೆ.
ಸರಿ ಕನ್ಪರತಿ, ತಿಪ್ಪೆಗೋಸಿ ಕಸ ಕೊಟ್ಟು ಬರಬೇಕು, ಆಮೇಲೆ ಮಾಡೋಣ.
ಹ್ಞೂ ಸರಿ ಅಣ್ಣ, ಆಮೇಲೆ ಮಾಡು. ಅಲ್ಲ ಅಣ್ಣ ಆಗಿರೋದು ನೋಡು, ಹೆಂಗೆ ಮಾಡೋದು ಯಪ್ಪ, ದೇವ್ರಂತ ಮನ್ಸಕನಪ್ಪ ನಮ್ಮಣ್ಣ. ನಾನು ಅರ್ಥ ಮಾಡ್ಕೊಳ್ದೇನೆ ನಮ್ಮ ಅಣ್ಣನ ಬಾಯಿಗೆ ಬಂದಂಗೆಲ್ಲ ಅಂದ್ಬಿಟ್ಟಿದ್ದೆ ಮದುವೆಗಿಂತ ಮುಂಚೆ. ಅದಕ್ಕೆ ಕರ್ಮನೆಲ್ಲ ಅನುಭವಿಸಾಯಿತು. ಈಗಾರು ಚೆನ್ನಾಗಿರ್ಬೇಕು ಕಣಪ್ಪ. ಇನ್ನು ನಂದಿನಿ ಬಗ್ಗೆ ನನ್ನ ಮತ್ತೆ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಅವ್ರ ಜೀವನ ಅವ್ರು ಏನಾರು ಮಾಡ್ಕೊಳ್ಳಿ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಡಕ್ಕಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.